ಸಜ್ಜನ ಸ್ನೇಹಿತರೆ, ನಿಮಗಾಗಿ ಮಾಡಿದ ಈ ವಿಡಿಯೋಗೆ ನಿಮ್ಮದೊಂದು ಲೈಕ್ ಇರಲಿ. ನೀವು ಸಿಟ್ಟಾದ ಪ್ರತಿ ನಿಮಿಷಕ್ಕೂ 60 ಸೆಕೆಂಡ್ಗಳ ಸಂತೋಷವನ್ನು ನೀವು ಕಳೆದುಕೊಳ್ತೀರಾ. ನೀವು ದುಃಖವನ್ನು ಒಬ್ಬರೇ ಅನುಭವಿಸಬಹುದು, ಅದೇ ಸಂತೋಷವನ್ನು ಅನುಭವಿಸಬೇಕಾದ್ರೆ ಇನ್ನೊಬ್ಬರ ಜೊತೆ ಹಂಚಿಕೊಳ್ಳಲೇಬೇಕು. ನೆಮ್ಮದಿ ನಿಮ್ಮ ಮನಸ್ಸಿನೊಳಗಿದೆ, ಅದನ್ನು ಹೊರಗೆ ಹುಡುಕಲು ಸಾಧ್ಯನೇ ಇಲ್ಲ. ರಾಜನೇ ಆಗಿರಲಿ, ಕಡು ಬಡವನೇ ಆಗಿರಲಿ, ಮನೆಯಲ್ಲಿ ನೆಮ್ಮದಿ ಇದ್ದಾಗ ಮಾತ್ರ ಸಂತೋಷವಾಗಿರಲು ಸಾಧ್ಯ. ನಡೆದು ಬಂದ ದಾರಿಯಲ್ಲಿ ನಾವು ಯಾವತ್ತೂ ಕಣ್ಣು ಹಾಕಬಾರದು. ಆಸೆಗೆ ದಾಸನಾದವನು ಇಡೀ ಪ್ರಪಂಚಕ್ಕೆ ದಾಸನಾಗುತ್ತಾನೆ. ಕಷ್ಟ ಮತ್ತು ಬಡತನ ಕಲಿಸಿದಷ್ಟು ಪಾಠ ಮತ್ಯಾವುದೂ ಕಲಿಸುವುದಿಲ್ಲ. ಅರಮನೆ ಏರಿದರೂ ಕಾಗೆ ಗರುಡ ಪಕ್ಷಿಯಾಗಲು ಸಾಧ್ಯ ಇಲ್ಲ. ಈ ಜಗತ್ತಿನ ಅತಿದೊಡ್ಡ ಪ್ರಾರ್ಥನೆ ಅಂದರೆ ಅದು ತಾಳ್ಮೆಯಾಗಿದೆ. ನಾವು ಯಾರನ್ನೂ ಗೌರವಿಸದಿದ್ದರೆ ನಾವು ಎಂದಿಗೂ ದೊಡ್ಡವರಾಗಲು ಸಾಧ್ಯನೇ ಇಲ್ಲ. ಸತ್ಯಕ್ಕೆ ಒಂದೇ ಬಣ್ಣ, ಸುಳ್ಳಿಗೆ ನೂರಾರು ಬಣ್ಣ. ದುಃಖಿಸಬೇಡಿ, ನೀವು ಕಳೆದುಕೊಂಡದ್ದು ಇನ್ನೊಂದು ರೂಪದಲ್ಲಿ ಅದು ನಿಮ್ಮೆದುರು ಬಂದೇ ಬರ್ತದೆ. ಅನುಭವವೆಂದರೆ ತಪ್ಪುಗಳನ್ನು ಮಾಡುವುದು ಹಾಗೂ ಅದರಿಂದ ಕಲಿಯುವುದೇ ಆಗಿದೆ. ತಪ್ಪುಗಳನ್ನು ಯಾವತ್ತೂ ಹುಡುಕಬೇಡಿ, ಆದರೆ ಪರಿಹಾರಗಳನ್ನು ಕಂಡುಕೊಳ್ಳಿ. ನಿಮ್ಮ ಜೀವನದಲ್ಲಿ ಕೆಲವರು ಆಶೀರ್ವಾದದಂತೆ ಬರ್ತಾರೆ, ಇನ್ನು ಕೆಲವರು ಪಾಠದಂತೆ ಬರ್ತಾರೆ. ಕಡಿಮೆ ಮಾತನಾಡಿ, ಹೆಚ್ಚು ಆಲಿಸಿ. ನಿಮ್ಮ ಆಲೋಚನೆಗಳೇ ನಿಮ್ಮನ್ನು ರೂಪಿಸುತ್ತವೆ. ನೀವು ತಪ್ಪು ಮಾಡದಿದ್ದರೆ ನಿಮ್ಮನ್ನು ನೀವು ಸಂದೇಹದಿಂದ ನೋಡಿಕೊಳ್ಳಿ. ತಿಳಿದು ಬದುಕುವುದು ಮನುಷ್ಯ ಧರ್ಮ, ತಿಂದು ಬದುಕುವುದು ಪ್ರಾಣಿ ಧರ್ಮ. ಬರೀ ಹೊಟ್ಟೆಯಲ್ಲಿರುವವನಿಗೆ ಆಹಾರವೇ ದೇವರು. ಯಾವುದೇ ಒಬ್ಬ ಮನುಷ್ಯನ ಸ್ನೇಹಿತರು ಹೊಗಳಿ ಹಾಡುವಷ್ಟು ಒಳ್ಳೆಯವನೂ ಆಗಿರುವುದಿಲ್ಲ. ಅವನಿಗೆ ಆಗದವರು ತೆಗಳಿ ತಿರಸ್ಕರಿಸುವಷ್ಟು ಕೆಟ್ಟವನೂ ಆಗಿರಲಾರ. ನೆನಪಿಟ್ಟುಕೊಳ್ಳಿ, ತಾಳ್ಮೆ ಕಹಿಯಾದರೂ ಅದರ ಫಲ ಸಿಹಿಯಾಗಿರುತ್ತದೆ. ಎಲ್ಲರೂ ಹೀರೋಗಳಾಗಲು ಬರೋದಿಲ್ಲ, ಏಕೆಂದರೆ ಚಪ್ಪಾಳೆ ಹೊಡೆಯಲು ಕೆಲವರು ಬೇಕೇ ಬೇಕು. ಬದಲಾವಣೆ ಬದುಕಿನ ನಿಯಮ. ನೀವು ಹುಟ್ಟುವಾಗ ಏನೂ ಇರುವುದಿಲ್ಲ, ಆದರೆ ಸಾಯುವಾಗ ನಿಮ್ಮ ಹೆಸರಿನಿಂದ ಸಾಯುತ್ತೀರಿ. ನಿಮ್ಮ ಹೆಸರು ಬರೀ ಅಕ್ಷರಗಳಿಂದ ಕೂಡಿದರೆ ಸಾಲದು. ನಿಮ್ಮ ಜೀವನ ಎಂಬ ದೋಣಿಯ ನಾವಿಕ ನೀವೇ ಆಗಿದ್ದೀರಾ. ನಿಮ್ಮ ಸೀಟನ್ನು ಕಸಿದುಕೊಳ್ಳಲು ನೀವು ಯಾರನ್ನೂ ಚಾನ್ಸ್ ಕೊಡಬೇಡಿ. ಬದುಕಿನಲ್ಲಿ ಕೇವಲ ಸಂಭವಿಸುವುದು 10ರಷ್ಟು ಮಾತ್ರ, ಉಳಿದ 90ರಷ್ಟು ನಾವು ಅದಕ್ಕೆ ನೀಡುವ ಪ್ರತಿಸ್ಪಂದನೆಯಾಗಿರುತ್ತದೆ. ಎಲ್ಲಿಯವರೆಗೆ ನಿಮ್ಮ ಯೋಚನೆಗಳು ಒಳ್ಳೆಯದಾಗಿರುತ್ತವೆಯೋ ಅಲ್ಲಿಯವರೆಗೆ ನಿಮ್ಮ ಶ್ರೇಷ್ಠತೆಯ ಫಲ ನಿಮ್ಮದಾಗುತ್ತದೆ. ಗೆಲ್ಲುತ್ತೇನೆ ಎಂದು ಬಂದವನು ಸೋಲುವುದಕ್ಕೆ ಸಿದ್ಧನಿರಬೇಕು. ದುಃಖಕ್ಕೆ ಸಿಕ್ಕಷ್ಟು ಬೇಗ ಕಾರಣ ಸುಖಕ್ಕೆ ಸಿಗುವುದಿಲ್ಲ. ದೇವರಿಗೂ ಮನುಷ್ಯನಿಗೂ ಹೆಚ್ಚು ವ್ಯತ್ಯಾಸವೇನಿಲ್ಲ.
ದೇವರು ಕೊಟ್ಟು ಮರೆತು ಬಿಡುತ್ತಾನೆ, ಅದೇ ಮನುಷ್ಯನಾದವನು ತೆಗೆದುಕೊಂಡು ಮರೆಯುತ್ತಾನೆ. 100 ಸ್ನೇಹಿತರಿದ್ದರೂ ಅದು ಕಡಿಮೆಯೇ, ಆದರೆ ಒಬ್ಬನೇ ಒಬ್ಬ ಶತ್ರುವಿದ್ದರೆ 100 ಮಂದಿ ಶತ್ರುಗಳಿದ್ದಂತೆ. ಕತ್ತಲೆ ಇಲ್ಲದಿದ್ದರೆ ಬೆಳಕಿನ ಮಹತ್ವ ತಿಳಿಯಲು ಸಾಧ್ಯನೇ ಇಲ್ಲ. ಆಡದೆ ಮಾಡುವವ ರೂಢಿಯೊಳಗುತ್ತಮನು, ಆಡಿ ಮಾಡುವವ ಮಧ್ಯಮನು, ಆಡಿಯೂ ಮಾಡದವ ಅಧಮನು. ಅಪನಂಬಿಕೆ ಎನ್ನುವುದು ಅದೊಂದು ನಿಶಕ್ತಿಯ ಸಂಕೇತ. ಅಗ್ನಿ ಯಾವಾಗಲೂ ಚಿನ್ನಕ್ಕೆ ಪರೀಕ್ಷೆ ಮಾಡುತ್ತಾ ಇರುತ್ತೆ, ಹಾಗೆಯೇ ಸಾಧಿಸುವವರಿಗೆ ಆಪತ್ಕಾಲವು ಪರೀಕ್ಷೆ ಮಾಡುತ್ತಾ ಇರುತ್ತೆ. ಅನುಮಾನಗಳು ಮನಸ್ಸಿನೊಳಗಿದ್ದರೆ ಪ್ರಾರ್ಥನೆ ಮಾಡಿ, ಮನಸ್ಸು ತುಸು ಶಾಂತವಾಗುತ್ತದೆ. ನಿಮ್ಮ ಸಹಿ ಆಟೋಗ್ರಾಫ್ ಆಗಿ ಬದಲಾದರೆ ಅದೇ ನಿಮ್ಮ ಯಶಸ್ಸು. ಸಜ್ಜನ ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನು ಅಂತ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ. ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thanks for watching.